ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ MAHACHANDRA YouTube channel. ಸ್ನೇಹಿತರೆ, ಎಲ್ಲ ಸರ್ಕಾರಿ ನೌಕರರು ತಿಳ್ಕೊಬೇಕಾದಂತಹ ಬಹಳ ಮಹತ್ವದ ಮಾಹಿತಿ ಜೊತೆಗೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡಿ, ನೌಕರರ ಡಿಎ ಮತ್ತು ಪಿಂಚಣಿ, ಗ್ರಾಚ್ಯುಟಿ ಸೇರಿ ಹಲವಾರು ನಿಯಮಗಳಲ್ಲಿ ಬದಲಾವಣೆಗಳನ್ನು ಈಗ ತರಲಾಗಿದೆ. ಸ್ನೇಹಿತರೆ, ಬಹಳ ಮುಖ್ಯವಾದಂತಹ 5 ವಿಚಾರಗಳಲ್ಲಿ, ನಿಯಮಗಳಲ್ಲಿ ಈಗ ಬದಲಾವಣೆಗಳನ್ನು ಮಾಡಲಾಗಿದೆ. ಸೊ ಪ್ರತಿಯೊಬ್ಬರು ನೋಡಲೇಬೇಕಾದಂತಹ ಮಾಹಿತಿ ಇದು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ ನೋಡೋಣ ಹಾಗಾದರೆ ಯಾವ ಯಾವ ನಿಯಮಗಳಲ್ಲಿ ಈಗ ಸರ್ಕಾರ ಬದಲಾವಣೆಗಳನ್ನು ತಂದಿದೆ, ಯಾವ ರೀತಿಯ ಬದಲಾವಣೆಗಳನ್ನು ತರಲಾಗಿದೆ ಅಂತ ನೋಡೋದಾದರೆ ನೋಡಿ, ಕೇಂದ್ರ ಸರ್ಕಾರಿ ನೌಕರರಿಗೆ 2025ರ ಏಪ್ರಿಲ್ನಿಂದ ಏಕೀಕೃತ ಪಿಂಚಣಿ ಯೋಜನೆ ಅಂದರೆ UPS ಜಾರಿಗೆ ಬಂದಿದೆ. ಇದು ಹಳೆಯ ಪಿಂಚಣಿ ಯೋಜನೆ ಮತ್ತು ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆಯ ಉತ್ತಮ ಲಕ್ಷಣಗಳನ್ನು ಒಟ್ಟುಗೂಡಿಸಿದ ಹೊಸ ವ್ಯವಸ್ಥೆಯಾಗಿದೆ. 2004ರಲ್ಲಿ NPS ಜಾರಿಯಾದ ನಂತರ ನೌಕರರು ಮಾರುಕಟ್ಟೆ ಆಧಾರಿತ ಆದಾಯದ ಅನಿಶ್ಚಿತತೆಗೆ ಆತಂಕ ವ್ಯಕ್ತಪಡಿಸಿದರು. ಈ ಹಿನ್ನೆಲೆಯಲ್ಲಿ UPS ಯೋಜನೆಯು 25 ವರ್ಷಗಳ ಸೇವೆ ಪೂರ್ಣಗೊಳಿಸಿದ ನೌಕರರಿಗೆ ಕೊನೆಯ 12 ತಿಂಗಳ ಮೂಲ ವೇತನದ ಶೇಕಡ 50ರಷ್ಟು ಪಿಂಚಣಿಯನ್ನು ಭರವಸೆಯಾಗಿ ನೀಡುತ್ತೆ. ಇದಲ್ಲದೆ ಕನಿಷ್ಠ 10 ವರ್ಷ ಸೇವೆ ಸಲ್ಲಿಸಿದವರಿಗೆ ತಿಂಗಳಿಗೆ ಕನಿಷ್ಠ 10,000 ರೂಪಾಯಿ ಪಿಂಚಣಿ ಖಾತ್ರಿಪಡಿಸಲಾಗಿದೆ. ಈ ಯೋಜನೆಯು ನೌಕರರ ಭವಿಷ್ಯದ ಆರ್ಥಿಕ ಸ್ಥಿರತೆಗೆ ಬಲವಾದ ಆಧಾರವಾಗಲಿದೆ. ಮತ್ತು ಎರಡನೇದು ನೋಡಿ, ಡಿಎ ಮತ್ತು DR ಭತ್ಯೆಗಳಲ್ಲಿ ದ್ವಿಗುಣವಾಗಿ ಹೆಚ್ಚಳವನ್ನು ಮಾಡಲಾಗಿದೆ. ನೋಡಿ, ಶೇಕಡ 58ಕ್ಕೆ ಏರಿಕೆಯನ್ನು ಮಾಡಲಾಗಿದೆ. ಅದು 2025ರಲ್ಲಿ ನೋಡಿ, ಕೇಂದ್ರ ಸರ್ಕಾರವು ಡಿಎ ಮತ್ತು DR ಭತ್ಯೆಗಳಲ್ಲಿ 2 ಬಾರಿ ಹೆಚ್ಚಳವನ್ನು ಘೋಷಿಸಿದೆ. ಜನವರಿ ಜೂನ್ ಅವಧಿಗೆ ಶೇಕಡ 2ರಷ್ಟು ಹೆಚ್ಚಳ ಮಾಡಲಾಗಿದ್ದು, ಜುಲೈ ಮತ್ತು ಡಿಸೆಂಬರ್ ಅವಧಿಗೆ ಮತ್ತೆ ಶೇಕಡ 3ರಷ್ಟು ಹೆಚ್ಚಿಸಲಾಗಿದೆ. ಈ ಮೂಲಕ ಪ್ರಸ್ತುತ ಡಿಎ ದರ ನೋಡಿ, ನಿಮ್ಗೆ ಗೊತ್ತಿರೋ ಹಾಗೆ ಶೇಕಡ 58ಕ್ಕೆ ತಲುಪಿದೆ. ಈ ಹೆಚ್ಚಳ ಲಕ್ಷಾಂತರ ಕೇಂದ್ರ ಸರ್ಕಾರಿ ನೌಕರರ ಮತ್ತು ಪಿಂಚಣಿದಾರರ ಆದಾಯದ ಮೇಲೆ ನೇರ ಪರಿಣಾಮವನ್ನು ಬೀರುತ್ತೆ. ಜೀವನ ವೆಚ್ಚ ಹೆಚ್ಚಳಕ್ಕೆ ಅನುಗುಣವಾಗಿ ಈ ಭತ್ಯೆಗಳನ್ನು ಹೆಚ್ಚಿಸುವುದು ಸರ್ಕಾರದ ನಿಯಮಿತ ನೀತಿಯಾಗಿದ್ದು, 2025ರಲ್ಲಿ ಈ ದ್ವಿಗುಣ ಹೆಚ್ಚಳವು ನೌಕರರ ಜೇಬಿಗೆ ಹೆಚ್ಚಿನ ನೆರವನ್ನು ನೀಡಿದೆ. ಮತ್ತೊಂದು ಬದಲಾವಣೆ ಏನಪ್ಪ ಅಂತಂದರೆ ನೋಡಿ, ನಿವೃತ್ತಿ ಪ್ರಕ್ರಿಯೆಯಲ್ಲಿ ಸುಧಾರಣೆ ಮತ್ತು ನಿವೃತ್ತಿ ದಿನದಂದೇ ಪಿಂಚಣಿ ಗ್ರ್ಯಾಚ್ಯುಟಿಯನ್ನು ವಿತರಣೆ ಮಾಡಲಿಕ್ಕೆ ಒಂದು ಬದಲಾವಣೆಯನ್ನು ಮಾಡಲಾಗಿದೆ. ಹೇಗೆ ಅಂತಂದರೆ, ನಿವೃತ್ತಿಯ ನಂತರ ಪಿಂಚಣಿ ಪಾವತಿಯ ಆದೇಶ ಪಡೆಯಲು ತಿಂಗಳುಗಟ್ಟಲೆ ಕಾಯಬೇಕಾದ ಸಮಸ್ಯೆಯನ್ನು ಸರಿಪಡಿಸಲು ಕೇಂದ್ರ ಸರ್ಕಾರವು ಮಹತ್ವದ ಕ್ರಮ ಕೈಗೊಂಡಿದೆ. ಪಿಂಚಣಿ ಮತ್ತು ಪಿಂಚಣಿದಾರರ ಕಲ್ಯಾಣ ಇಲಾಖೆಯು ಎಲ್ಲ ಇಲಾಖೆಗಳಿಗೆ ಸೂಚನೆಯನ್ನು ನೀಡಿ ನೌಕರರ ನಿವೃತ್ತಿಗೆ 12ರಿಂದ 15 ತಿಂಗಳುಗಳು ಮುಂಚಿತವಾಗಿ ಫೈಲ್ ಸಿದ್ಧಪಡಿಸುವಂತೆ ಆದೇಶವನ್ನು ನೀಡಲಿದೆ. ಇದರಿಂದ ನಿವೃತ್ತಿ ದಿನದಂದೇ ಪಿಂಚಣಿ ಗ್ರ್ಯಾಚ್ಯುಟಿ ಪ್ರಾವಿಡೆಂಟ್ ಫಂಡ್ ಮತ್ತು ಇತರ ಎಲ್ಲ ಪ್ರಯೋಜನಗಳನ್ನು ತಕ್ಷಣ ವಿತರಿಸಲಾಗುತ್ತೆ. ಈ ಬದಲಾವಣೆಯು ನಿವೃತ್ತ ನೌಕರರ ಆರ್ಥಿಕ ತೊಂದರೆಗಳನ್ನು ಕಡಿಮೆ ಮಾಡಿ ಸರ್ಕಾರಿ ಸೇವೆಯಲ್ಲಿ ಒಂದು ವಿಶ್ವಾಸವನ್ನು ಹೆಚ್ಚಿಸಿದೆ. ಮತ್ತು ಇನ್ನೊಂದು ನೋಡೋದಾದರೆ, ಡ್ರೆಸ್ ಭತ್ಯೆಯಲ್ಲಿ ಅನುಪಾತಿಕ ವಿತರಣೆಯನ್ನು ಮಾಡಲಾಗಿದೆ. ಮಧ್ಯ ವರ್ಷ ನಿವೃತ್ತಿಯಾಗಿ ಸಮಾನವಾಗಿ ನ್ಯಾಯವನ್ನು ನೀಡ್ತಾ ಇದ್ದಾರೆ ನೋಡಿ. ಹಿಂದೆ ಡ್ರೆಸ್ ಭತ್ಯೆಯನ್ನು ವರ್ಷಕ್ಕೊಮ್ಮೆ ಸ್ಥಿರ ಮೊತ್ತದಲ್ಲಿ ನೀಡಲಾಗ್ತಾ ಇತ್ತು. ಮಧ್ಯ ವರ್ಷದಲ್ಲಿ ನಿವೃತ್ತರಾದರೂ ಸಂಪೂರ್ಣ ಮೊತ್ತವೇ ಲಭ್ಯವಾಗ್ತಾ ಇತ್ತು. ಆದರೆ 2025ರಲ್ಲಿ ಈ ನಿಯಮಕ್ಕೆ ಬದಲಾವಣೆಯನ್ನು ತಂದು ಡ್ರೆಸ್ ಭತ್ಯೆಯನ್ನು ಅನುಪಾತಿಕ ಆಧಾರದ ಮೇಲೆ ವಿತರಿಸಲಾಗುತ್ತೆ. ಅಂದರೆ ನೌಕರನು ವರ್ಷದಲ್ಲಿ ಎಷ್ಟು ತಿಂಗಳು ಸೇವೆ ಸಲ್ಲಿಸಿದ್ದಾನೋ ಅದಕ್ಕೆ ಅನುಗುಣವಾಗಿ ಭತ್ಯೆ ಲೆಕ್ಕ ಹಾಕಲಾಗುತ್ತೆ. ಈ ಬದಲಾವಣೆಯು ವಿಶೇಷವಾಗಿ ಜೂನ್ ಮತ್ತು ಸೆಪ್ಟೆಂಬರ್ ತಿಂಗಳುಗಳಲ್ಲಿ ನಿವೃತ್ತರಾಗುವ ಸಾವಿರಾರು ನೌಕರರ ಮೇಲೆ ಪರಿಣಾಮವನ್ನು ಬೀರುತ್ತೆ. ಇದು ಸರ್ಕಾರಿ ಹಣದ ಸದ್ಬಳಕೆಯನ್ನು ಖಾತ್ರಿಪಡಿಸುವ ಜೊತೆಗೆ ನ್ಯಾಯಸಮ್ಮತ ವಿತರಣೆಯನ್ನು ತರುತ್ತೆ. ಇದರ ಜೊತೆಗೆ ನೋಡಿ, ಗ್ರಾಚ್ಯುಟಿಯಲ್ಲಿ ದೊಡ್ಡ ಬದಲಾವಣೆ, UPS ಅಡಿಯಲ್ಲಿ ಏಕಮೊತ್ತ ಪಾವತಿ. ಏನಪ್ಪ ಅಂತಂದರೆ, UPS ಯೋಜನೆಯಡಿ ಗ್ರಾಚ್ಯುಟಿ ಮತ್ತು ಇತರ ಏಕಮೊತ್ತ ಪಾವತಿಗಳಲ್ಲಿ ಗಣನೀಯ ಬದಲಾವಣೆಗಳನ್ನು ಮಾಡಲಾಗಿದೆ. ಈ ಹಿಂದೆ NPS ಅಡಿಯಲ್ಲಿ ನೌಕರರು ಗ್ರಾಚ್ಯುಟಿ ಮತ್ತು ಇತರ ಪ್ರಯೋಜನಗಳಲ್ಲಿ ಕಡಿಮೆ ಮೊತ್ತವನ್ನು ಮಾತ್ರ ಪಡಿತಾ ಇದ್ರು. ಆದರೆ UPS ಯೋಜನೆಯಲ್ಲಿ ಈ ನಿಯಮಗಳನ್ನು ಸುಧಾರಿಸಿ ನಿವೃತ್ತಿ ಸಮಯದಲ್ಲಿ ದೊಡ್ಡ ಪ್ರಮಾಣದ ಏಕಮೊತ್ತ ಹಣವನ್ನು ಪಡೆಯುವಂತೆ ಖಾತ್ರಿಪಡಿಸಲಾಗಿದೆ. ಇದು ನೌಕರರ ಭವಿಷ್ಯದ ಆರ್ಥಿಕ ಯೋಜನೆಗೆ ಬಲವಾದ ಬೆಂಬಲವನ್ನು ನೀಡುತ್ತೆ ಮತ್ತು ನಿವೃತ್ತಿ ನಂತರದ ಜೀವನವನ್ನು ಸುಗಮಗೊಳಿಸುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿಯ ಪ್ರಮುಖ ವಿಚಾರಗಳಲ್ಲಿ ಈಗ ಆ ಮಹತ್ವದ ಬದಲಾವಣೆಗಳನ್ನು ಮಾಡಲಾಗಿದೆ. ಇದೆಲ್ಲ ಕೇಂದ್ರ ಸರ್ಕಾರಿ ನೌಕರರಿಗೆ ಬಹಳ ಮುಖ್ಯವಾದ ಅಂಶ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಇದೇ ರೀತಿ ಮತ್ತಷ್ಟು ಮಾಹಿತಿ ಜೊತೆಗೆ ನಿಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರ.